ಹಾಯ್, ಹಲೋ, ನಮಸ್ಕಾರ. ನಾನು ಕಾಡ್ಲೂರು ಬಸವಣ್ಣಪ್ಪನ ದೇವಸ್ಥಾನಕ್ಕೆ ಬಂದಿದ್ದೀನಿ. ಅನ್ನ ಅನ್ನಪೂರ್ಣೇಶ್ವರಿ ಕಾಡ್ಲೂರು ಭಕ್ತರು ಅನ್ನದ ಪ್ರಸಾದವನ್ನು ಮಾಡಿದ್ದಾರೆ. ಕಾಡ್ಲೂರು ಭಕ್ತರು ಶ್ರೀ ಮಾರಮ್ಮವ್ವ ಬಸವಣ್ಣಪ್ಪ ಹನುಮಪ್ಪನ ದೇವಸ್ಥಾನಕ್ಕೆ ನೀರು ಹಾಕ್ತಿದ್ದಾರೆ. ಪ್ರತಿ ವರ್ಷದಂತೆ ಹಾಕ್ತಿದ್ದಾರೆ. ಐದು ದಿನ ಹಾಕಿದ ನಂತರ ಈ ಥರ ಅನ್ನ ಅನ್ನದ ಪ್ರಸಾದವನ್ನು ಮಾಡಿದ್ದಾರೆ. ನೋಡೋಣ, ಭಾಳ ತುಂಬ ರುಚಿಯಾಗಿದೆ. ಹೋಗಿ ಕೇಳೋಣ, ಜನರ ಹತ್ರ ಹೋಗಿ ಕೇಳಿ ಯಾವ ರೀತಿ ಇದೆ ಇಲ್ಲಿ, ಯಾವ ರೀತಿ ನಡೀತಾ ಇದೆ ಕೇಳೋಣ ಬನ್ನಿ ಸ್ನೇಹಿತರೆ. ನೋಡ ಹೆಂಗದಪ್ಪ ಸಾಂಬಾರ? ಸಾಂಬಾರು ಹೆಂಗದ? ಉಗ್ಗಿ ಉಗ್ಗಿ ಚಲೋ ಉಗ್ಗಿ ಚಲೋ ಆಗ್ಯದ. ಸಾಂಬಾರು ನೋಡಿ ಹೇಳು. ಮಂತೇಶ, ಹೆಂಗಾಗ್ಯದಪ್ಪ ಉಗ್ಗಿ?
ಮಾತ್ರ ಬೆಂಕಿ ಆಗ್ಯದ.
ಬೆಂಕಿ ಆಗ್ಯದ. ಅಡಿಗೆ ಅಡಿಗೆ ಹೆಂಗಾಗ್ಯದಮ್ಮ? ಯಾಕ ಚಲೋ ಆಗ್ಯದ ಉಗ್ಗಿ? ರಮೇಶ, ಉಗ್ಗಿ ಹೆಂಗಾಗ್ಯದ?
ಏ ನಂಬರ್ ಒನ್ ಆಗ್ಯದ ಉಗ್ಗಿ.
ಸಾಂಬಾರನ್ನ
ಸಾಂಬಾರ್ ಅನಂತರ ಕೇಳಬೇಡ, ದೇವ್ರು ಇಳಿದು ಬರ್ತಾನ.
ಅಂತ ಫರಿ ಚಲೋ ಅದ ಅಡಿಗೆ. ಮತ್ತೆ ನಿನ್ನ ಹೆಸ್ರೇನ? ಹಾಂ ಹಾಂ, ನಿನ್ನ ಹೆಸ್ರೇನ? ಸ್ನೇಹಿತರೆ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಅದೇ ಅಲ್ಲೇ ಬೆಲ್ ಬಟನ್ ಇದೆ, ಬೆಲ್ ಬಟನ್ನ ಒತ್ತಿ ನಾವು ಬಿಡ್ತಕ್ಕಂಥ ವಿಡಿಯೋಗಳನ್ನು ನಿಮಗೆ ಬಂದು ತಲುಪುತ್ತೆ. ಮತ್ತೆ ಮುಂದಿನ ವಿಡಿಯೋ ಸಿಗುತ್ತೇವೆ ಸ್ನೇಹಿತರೆ.